ದಲಿತರು ದೇಶದಲ್ಲಿ ಗಣನೀಯ ಪ್ರಮಾಣದಲ್ಲಿ ಇದ್ದಾರೆ, ಎಚ್.ಸಿ ಮಹದೇವಪ್ಪ ಹೇಳಿಕೆ. ಕರ್ನಾಟಕ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಿಎಂ ವಿಚಾರಕ್ಕೆ ಸಮಾಜ ಕಲ್ಯಾಣ ಸಚಿವ ಎಚ್.ಸಿ ಮಹದೇವಪ್ಪ ಹೇಳಿಕೆ. ಕಲಬುರಗಿ ನಗರದ ಹೊರವಲಯದಲ್ಲಿರುವ ವಿಮಾನ ನಿಲ್ದಾಣದಲ್ಲಿ ಪ್ರತಿಕ್ರಿಯೆ ನೀಡಿ, ದಲಿತರು ದೇಶದಲ್ಲಿ ಗಣನೀಯ ಪ್ರಮಾಣದಲ್ಲಿ ಇದ್ದಾರೆ, ಜನರ ಆಶೀರ್ವಾದ ಯಾವಾಗ ಸಿಗುತ್ತೆ ಆವಾಗ ಅಧಿಕಾರ ಮಾಡ್ತಾರೆ ಎಂದು ಸಚಿವ ಎಚ್.ಸಿ ಮಹದೇವಪ್ಪ ತಿಳಿಸಿದರು.
ಜನಹಿತ ಕಾಪಾಡಬೇಕು, ಶೋಷಿತ ಸಮುದಾಯದ ರಕ್ಷಣೆ ಮತ್ತು ಅಭಿವೃದ್ಧಿ ಮಾಡಿಕೊಳ್ಬೇಕು.
ಸರ್, ಅಧಿಕಾರಕ್ಕೆ ಬಂದಾಗ ಒಂದ್ಸರಿ ದಲಿತ ಮುಖ್ಯಮಂತ್ರಿ ಒಂದು ವಿಚಾರ ಮುನ್ನೆಲೆಗೆ ಬರುತ್ತೆ, ಅದಾದ್ಮೇಲೆ ಮತ್ತೆ ತಣ್ಣಗಾಗತ್ತೆ ಸರ್. ಆ ವಿಚಾರವಾಗಿ ಗಟ್ಟಿಯಾಗಿ ಇದು ಆಗ್ತಾ ಇಲ್ಲ ಅಂತ.
ನೋಡಿ, ದಲಿತರು ಇಡೀ ದೇಶದಲ್ಲಿ ಗಣನೀಯ ಪ್ರಮಾಣದಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆ ಕೂಡ ಅಧಿಕಾರದ ನಿರ್ಣಾಯಕ ಸ್ಥಳದಲ್ಲಿ ಇರಬೇಕು ನನ್ನ ಜನ ಅನ್ನೋದನ್ನ ಬಯಸಿದರು. ಅದು ಪಕ್ಷ ಮತ್ತು ಸೂಕ್ತ ಸಮಯದಲ್ಲಿ ಯಾವಾಗ ನಿರ್ಧಾರ ಮಾಡ್ತಾರೆ, ಜನರ ಆಶೀರ್ವಾದ ಸಿಗುತ್ತೆ, ಆ ಸಂದರ್ಭದಲ್ಲಿ ಆಗುತ್ತೆ.
ಈಗ PUC exam ಟೈಮಲ್ಲಿ ಹಿಜಾಬ್ನ ಹಾಕೊಳ್ಳೋಕೆ ಅವಕಾಶ ಕೊಡಬೇಕು ಅಂತ ಮತ್ತೆ ಮುಸ್ಲಿಂ ಸಂಘಟನೆಗಳು ಧ್ವನಿ ಎತ್ತುತ್ತಾ ಇರುವಂಥದ್ದು, ಸರ್ಕಾರದ ಮುಂದೆ ಆ ಪ್ರಸ್ತಾವನೆ ಕೂಡ ಇರುವಂಥದ್ದು.
ಅದು ನೋಡೋಣ, ಕಾನೂನು ಚೌಕಟ್ಟಲ್ಲಿ ಏನೇನಿದೆ, ಸಂವಿಧಾನದ ಅವಕಾಶಗಳು ಅದನ್ನೆಲ್ಲ ಪರಾಮರ್ಶಿಸಿ ಆಮೇಲೆ ತೀರ್ಮಾನ ಆಗುತ್ತೆ.
ಅಲ್ಲ, ಈಗ ಇನ್ನೊಂದು ಸರ್, ತೆಲಂಗಾಣ
ಹಾಂ
ತೆಲಂಗಾಣ ಮತ್ತೆ ಆಂಧ್ರ ಪ್ರದೇಶದಲ್ಲಿ ರಂಜಾನ್ ಹಬ್ಬದ ರಂಜಾನ್ ಹಬ್ಬದ ನಿಮಿತ್ತ ತೆಲಂಗಾಣ ಮತ್ತೆ ಆಂಧ್ರ ಪ್ರದೇಶದಲ್ಲಿ ಮುಸ್ಲಿಂ ನೌಕರರ 1 ಅವರ್ ಕಡಿತ ಆಗಿದೆ, ಅಂದ್ರೆ 4 ಗಂಟೆಗೆ.
ಸಿಂಧುತ್ವ ಪ್ರಮಾಣ ಪತ್ರ.
ಅದೇ ರೀತಿ ಪ್ರಸ್ತಾವನೆ ರಾಜ್ಯದಲ್ಲೂ ಇರಬೇಕು ಅನ್ನೋದು.
1 ಅವರ್
4 ಗಂಟೆವರೆಗೆ ಸರ್ಕಾರಿ ಅಧಿಕಾರಿಗಳಿಗೆ ನೌಕರಿ ಮಾಡೋಕೆ ಅವಕಾಶ ಅಲ್ಲಿಂದ ಬಿಡಬೇಕು ಅನ್ನೋದು.
ಆ ಪ್ರಸ್ತಾವನೆ ಸರ್ಕಾರದ ಮುಂದೆ ಇಲ್ಲ. ಈಗ ಶಹಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಇಡೀ ದಲಿತ ಸಂಘಟನೆಗಳು, ದಲಿತ ಸಮುದಾಯಗಳು ಅಂಬೇಡ್ಕರ್ ಮೂರ್ತಿ ಇಡೋಕ್ಕೆ ಜಾಗ ಕೊಡಿ ಅಂತ ಹೇಳಿ ಅವರು ಒತ್ತಾಯ ಮಾಡ್ತಾಯಿದ್ರು.
ಜರ ನಿಂದ್ರಿ.
ಅವರೆಲ್ಲ ಸಂತೋಷ. ನಿನ್ನೆ ಕ್ಯಾಬಿನೆಟಲ್ಲಿ ಅವರಿಗೆ ಅಂಬೇಡ್ಕರ್ ಮೂರ್ತಿ ಸ್ಥಾಪನೆ ಮಾಡೋಕ್ಕೆ ಸ್ಥಳನ ಅವಕಾಶ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಸಂತೋಷವಾಗಿ ಬಂದು ಇವತ್ತು
ಇಲ್ಲ ಇಲ್ಲ,
ಇಲ್ಲ, ಈಗ ಅಲ್ಲಿ ಡಾಕ್ಟರ್
ಸರ್, ಈಗ ನಿಮ್ಮ ಇಲಾಖೆಯಲ್ಲಿ ST ಸಮುದಾಯದವರಿಗೆ ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ.